ಹಂಗಿರ್ತೀನಿ.
ಯಾಕೆ ಮೊನ್ನೆ ಬಂದಾಗ ಅಷ್ಟೊಂದು ಓವರಾಗಿ ಫೀಲ್ ಆಗೋಗ್ಬಿಟ್ಟು ನಿಂತಲ್ಲಿ ನೀರಾಗೋಗ್ತಿದ್ದೆ?
<laughs> ನೀನು ಮುಂದೆ ಇದ್ದರೆ ಒಂಥರ ಜೇನು ಜೇನಿದ್ದಂಗೆ ಸವಿತಾನೇ ಇರ್ಬೇಕನ್ಸುತ್ತೆ.
ಯಾವಾಗ? <laughs> ಅಲ್ಲ ಅಲ್ಲ, ರಾಂಗ್ ರಾಂಗ್. ನಾನ್ ಜೇನ್ ಇದ್ದಂಗೆ ಅಂದ್ರೆ ನಿನಗ್ ಕಡಿತಾ ಇರುತ್ತೆ ಅಲ್ಲಿ, ಯಾವಾಗ ಕಲ್ದೋಡಿಲಿ ನಾನು, ಯಾವಾಗ ಕಚ್ಚಿಸ್ಕೊಳ್ಳಿ, ಕಚ್ಚಿಸ್ಕೊಂಡ್ಮೇಲೆ ಯಾವಾಗ ಜೇನ್ತುಪ್ಪ ತಿನ್ಲಿ ಅಂತ.
ಹಾಂ ಹಾಂ
ಹ್ಮ್.
ಹೆಂಗಿದ್ರು
ಬೇರೆಯವರೆಲ್ಲ ಬರೀ ಜೇನುತುಪ್ಪ ತಿಂದ್ರೆ ಸಾಕು ಅಂತಾರೆ, ಬಟ್ ನೀನ್ ಆಗಲ್ವಲ್ಲ, ಜೇನು ಕೂಡ ಕಡಿಬೇಕು, ಅದ್ರಲ್ಲಿ ಇರೋ ತುಪ್ಪನೂ ತಿನ್ಬೇಕು ಅಂತವ್ ನೀನು.
ಹ್ಞೂ ಜೇನು ಆಟೋಮೆಟಿಕ್ ಬಂದು ನನ್ನ ನನಗೆ ಮುತ್ತು ಕೊಡುತ್ತಲ್ಲ ಕಲ್ಲು ಹೊಡೆದಾಗ.
ಹಾ.
ಆ ಮುತ್ತು ಕೊಡೋದ್ರಲ್ಲೇ ಹಂಗೆ ಕ ಮುತ್ತು ಕೊಡಿಸ್ಕೊಂಡು ಜೇನು ಸವಿಯೋದು.
ಹ್ಮ್.
ಹ್ಞೂ.
ಹ್ಮ್.
ಆದರೂ ಮೊನ್ನೆ ಮೋಸ ಮಾಡಿಬಿಟ್ಟೆ ನೀನು.
ಆಮೇಲೆ? ಹ್ಮ್. ಏನು?
ಏನು?
ಏನ್ ಮೋಸ ಮಾಡ್ದೆ?
ಬರೀ ಜಾಸ್ತಿ ಖುಷಿನೇ ಕೊಡಲಿಲ್ಲ ಹೋಗು.
ಜಾಸ್ತಿ ಖುಷಿ ಕೊಡಕ್ಕೆ ನಾನು ನಿನಗೆ ಹ್ಯಾಪಿನೆಸ್ ಕಾರ್ಡ್ ಟ್ರೈ ಮಾಡಿ ಅಂತ ಹೇಳಿದ್ನ?
ಮತ್ತೆ?
ಹ್ಮ್, ನೀನು ನನಗೆ ಖುಷಿ ಮಾಡಿದ್ರೆ ನಾನು ನಿನ್ಗೂ ಖುಷಿ ಸಿಗೋದು.
ಹ್ಞೂ.
ನಿನ್ ಕ್ವಶನ್ ಅಲ್ಲೇ ನನ್ನ ಆನ್ಸರ್ ಕೂಡ ಇದೆ, ಓಕೆನಾ?
ಹಾಂ, ಹೌದೌದು ಹೌದು.
ಹಾ.
ಹೌದೌದು, ಎರಡು ಕೈ ಚೇರು ಚಪ್ಪಾಳೆ.
ನ್ಯೂಟನ್ಸ್ ಲಾ ಇಲ್ವಾ?
Every action having same equal and opposite reaction.
hmm. ಹೌದು.
ಹ್ಞೂ.
ಅವೆಲ್ಲ ಗೊತ್ತಿರೋನು ನೀನು. ನೀನೇ ರಿಯಾಕ್ಟ್ ಮಾಡ್ದಲ್ಲ, ಆಕ್ಷನ್ ಮಾಡ್ದಲ್ಲ, ನನ್ ಕಡೆಯಿಂದ ರಿಯಾಕ್ಷನ್ ಆಕ್ಷನ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಿದ್ರೆ ನಾನು ಏನ್ ಮಾಡಕ್ಕಾಗುತ್ತೆ?
ಅದು ನನ್ನ ಸಿಲೆಬಸ್ಸಲ್ಲಿ ಇರಲಿಲ್ಲ, ಇವಾಗ ಆ್ಯಡ್ ಆಗಿದೆ.
ಸಿಲೆಬಸ್.
ನೆಕ್ಸ್ಟ್ ಆ ಸಿಲೆಬಸ್ ರೀಡ್ ಮಾಡಬೇಕು.
ಹಾ ಹಾ, ಯಾರೇನು ಸಿಲೆಬಸ್ ನ ಫಸ್ಟ್ ಏನೇನೆ ಜಾಯಿನ್ ಮಾಡ್ಕೊಳಲ್ಲ.
ನೆಕ್ಸ್ಟ್ ಆ ನೆಕ್ಸ್ಟ್ ಆ ಸಿಲೆಬಸ್ ರೀಡ್ ಮಾಡಬೇಕಾದ್ರೆ ಫುಲ್ ಎಕ್ಸ್ಪರ್ಟ್ ಆಗಿರ್ತೀನಿ.
ಹಾ. ಹ್ಮ್.
ಇದು ಕ್ವಶನ್ಗೆಲ್ಲ ಆನ್ಸರೆಲ್ಲ ಕೇಳ್ಕೊಂಡು ಕುಂತ್ಕೊಳ್ಳಲ್ಲ ಅವಾಗ.
ಹೌದಾ?
ಹೌದು.
ಡೈರೆಕ್ಟ್ ಲ್ಯಾಬ್ಗೆ ಕರ್ಕೊಂಡು ಹೋಗ್ಬಿಡ್ತೀಯಾ?
ಏ, ನಾನು ನಿನ್ನ ಅಂಥ ಜಾಗಕ್ಕೆಲ್ಲ ಕರ್ಕೊಂಡು ಹೋಗಲ್ಲ ಬೇಬಿ.
ನಾನ್ ಹೇಳಿದ್ದು ಹಂಗಲ್ಲ, ಬರೀ ಥಿಯರಿ ಹೇಳ್ತಿರ್ತೀಯ ಇವಾಗ.
ಹ್ಞೂ ಹ್ಞೂ.
ಅವನ್ನೆಲ್ಲ ಥಿಯರಿ ಕಲ್ತ್ಕೊಂಡಾದ್ಮೇಲೆ ಡೈರೆಕ್ಟ್ ಪ್ರಾಕ್ಟಿಕಲ್ ಮಾಡಕ್ಕೆ ಲ್ಯಾಬ್ಗೆ ಹೋಗ್ತೀಯಾ ಅಂತ ಕೇಳಿದ್ದು.
ಅದೇ ಅದೇ ಹೋಗ್ತೀನಿ, ಆದರೆ ಅಲ್ಲಿಗೆಲ್ಲ ಕರ್ಕೊಂಡು ಹೋಗಲ್ಲ.
ಮತ್ತೆ?
ಸಾಕು ಮನೆ.
ನಾನು ಮನೆ ಅಂದ್ರೆ ಲ್ಯಾಬ್ ಅಂದ್ರೆ ನನ್ನ ಪ್ರಕಾರ ರೂಮ್ ಅಂತ.
ಹ್ಞೂ ಹ್ಞೂ ಹ್ಞೂ.
ಹ್ಮ್.
ರೂಮ್ಗೆ ಕರ್ಕೊಂಡು ಹೋಗ್ಬೇಕಾ?
ಯಾಕೆ?
ಹಾಂ.
ಇನ್ನೆಲ್ಲಿ ಕರ್ಕೊಂಡು ಹೋಗ್ತೀಯ?
ಯಾಕೆ ರೂಮು ಗೀಮೆಲ್ಲ ಯಾಕೆ?
ಹ್ಮ್.
ನನ್ನ ಮನೆಗೆ ಹೋಗೋಣ.
ಹ್ಮ್. ಹ್ಮ್.
ಹ್ಞೂ. ಯಾರೂ ಬರಲ್ಲ.
ನಾನು ಅದನ್ನೇ ಹೇಳಿದ್ದು, ಮನೆ ಒಳಗಡೆ ಇರೋ ರೂಮ್ ಅಂತ. ನೀನ್ ಏನೇನೋ ಅರ್ಥ ಮಾಡ್ಕೊಂಡ್ರೆ ನಾನೇನ್ ಮಾಡಕ್ಕಾಗುತ್ತೆ?
ಹೌದಾ? ಹ್ಞೂ, ಮನೆ ಒಳಗಿರೋ ರೂಮ್ಗೆ ಹೋಗೋಣ.
ಹ್ಮ್.
ನನ್ನ ರೂಮ್ಗಿಂತ ಕಿಚನ್ನೇ ಇಷ್ಟ.
ನನಗೆ ಕಿಚನ್ಕಿನ್ನ ರೂಮೇ ಇಷ್ಟ.
ಕಿಚನ್ ನಂಗೆ ಇಷ್ಟ.
ನನಗ್ ರೂಮ್ ಇಷ್ಟ.
ಇಬ್ಬರು ಆಸೆನೂ ಈಡೇರ್ಸೋಣ ಬಿಡು.
ಹಂಗಾದ್ರೆ ಡಿವೋರ್ಸ್.
ಯಾಕೆ?
ನಿನಗ್ ಕಿಚನ್ ಇಷ್ಟ, ನನಗ್ ಬೆಡ್ರೂಮ್ ಇಷ್ಟ ಅಂದ್ರೆ ಆಗಲ್ಲ.
ಅಲ್ಲ, ಇವಾಗ ಇಬ್ಬರು ನೀನು ನಾನು
ಇಲ್ಲ, ಇಬ್ರು ಕಾಂಪ್ರಮೈಸ್ ಆಗಿ ಹಾಲೆಲ್ಲ ಮಾಡ್ಬೇಕು.
ಕಾಂಪ್ರಮೈಸ್ ಆಗಿ ಅಲ್ಲಲ್ಲ.
ಹ್ಮ್.
ಹಂಗೆ ಮಾಡೋಣ ಬಿಡು.
ನಿನಗ್ ಟೀ ಇಷ್ಟ ಇಲ್ಲ, ನನಗ್ ಕಾಫಿ ಇಷ್ಟ ಇಲ್ಲ ಅಂದ್ಮೇಲೆ ಹಾರ್ಲಿಕ್ಸ್ ಇಲ್ಲ ಬೂಸ್ಟ್ನೇ ಟ್ರೈ ಮಾಡ್ಬೇಕು.
ಆಯಿತು ಆಯಿತು, ಹಾಲಲ್ಲಿ ಮಾಡೋಣ.
ಹ್ಮ್.
ಹ್ಞೂ. ಫುಲ್ ಜೂಟಾಟ ಆಡ್ಕೊಂಡು ಮಾಡೋಣ.
ಜೂಟಾಟನಾ?
ಹಾಂ.
ಯಾಕೆ ಚಿಕ್ಕವನಿದ್ದಾಗ ನೀನ್ ಆಡ್ಲಿಲ್ವಾ? ನಿನ್ಗೆ ಯಾರು ಫ್ರೆಂಡ್ಸೇ ಇಲ್ವಾ?
ಇದ್ದರೂ ಆ ಜೂಟಾಟ ಬೇರೆ, ಈ ಜೂಟಾಟ ಬೇರೆ.
ಓ, ಇದು ಹೆಂಡ್ತಿ ಜೊತೆ ಆಡೋ ಜೂಟಾಟನಾ?